ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ಅರಕೆರೆ ಹೋಬಳಿ ಕೊಡಿಯಾಲ್ ಗ್ರಾಮದಲ್ಲಿ ವಾಸವಾಗಿರುವ ಜಯಮ್ಮ. ಕೊಡಿಯಾಲದ ಚಿಕ್ಕುಳೆಯರವರಿಗೆ ಒಂಬತ್ತು ಜನ ಗಂಡು ಮಕ್ಕಳು. ಅದರಲ್ಲಿ ಚಿಕ್ಕರ್ಸಯ್ಯನವರ ಪತ್ನಿಯೇ ಈ ಜಯಮ್ಮ. ನೋಡಿ, ಆ ಊರು ಈ ಊರು ಅಂತ ಏನೂ ಇಲ್ಲ, ಎಲ್ಲ ಊರಲ್ಲಿ ಕಬ್ಬು ಕಡ್ದು ಜೈ ಅನ್ಸ್ಕೊತಿದ್ಲು ಈ ಜಯಮ್ಮ. 12 ವರ್ಷದ ಹಿಂದೆ ಈ ಜಯಮ್ಮನ ಕೈಲಿ ಹಣಕಾಸು ತುಂಬಾ ಚೆನ್ನಾಗಿ ಓಡಾಡ್ತಿತ್ತು. ಕೂಲಿ ಕೆಲಸ ಮಾಡಿ ಮನೆಯವ್ರಿಗೆ ಯಾವುದೇ ಕೊರತೆ ಇಲ್ದಂಗೆ ನೋಡ್ಕೋತಿದ್ಲು. ಮನೆ ತುಂಬಾ ರಾಗಿ, ಭತ್ತ ಎಲ್ಲನೂ ಮೂಟೆಗಟ್ಟಲೆ ಲಾಟಾಕ್ತಿದ್ಲು. ಆದ್ರೆ 2014ರಲ್ಲಿ ಒಂದು ಘಟನೆ ನಡೀತು. ಅವರ ಅಪ್ಪನ ಊರಲ್ಲಿ ಯಾರೋ ಮಾಡೋ ಜಗಳದಲ್ಲಿ ಮಧ್ಯ ಹೋಗಿ ಕಾಲ್ ಮುರ್ಕೊಂಡ್ಲು ಜಯಮ್ಮ. ಮಂಡ್ಯ ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಹುಷಾರಾಗಿ ಬಂದು 2015ರಲ್ಲಿ ಮತ್ತೆ ಕಾಲ್ ಮುರ್ಕೊಂಡ್ಲು. 10 ವರ್ಷ ಮಲಗಿದ ಜಾಗದಲ್ಲೇ ಮೂಲೆಯಲ್ಲಿ ಮಲಗಿ ವನವಾಸ ಪಟ್ಟಿದ್ದಾಳೆ ಜಯಮ್ಮ. ಆದ್ರೆ ಇವಾಗ ಹೇಗಿದ್ದಾರೆ ಬನ್ನಿ ನೋಡೋಣ. ಅವಾಗ ಕಬ್ಬು ಕಡಿಯೋ ಟೈಮಲ್ಲಿ ಕೆಲಸ ಮುಂದೆ ಸಾಗಲಿ ಅಂತ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಮೂವಿ ಸಾಂಗ್ ಹಾಡ್ತಿದ್ಲು ಜಯಮ್ಮ. ಆ ಸಾಂಗ್ನ ಅವ್ರ ಧ್ವನಿಲೇ ಕೇಳೋಣ ಬನ್ನಿ.
ಅವಿ, ನಡೀರಿ, ನಮ್ಮ ಮನೆಗೆ ಹೋಗಮ್ಮ. ಯಾರ ಮನೆಗೆ? ನನ್ನ ಮನೆಗೆ. ನನ್ನ ಮನೆ ಹಂದಿಯ ಹರುಮನೆಯಲ್ಲ, ಹೊಂಗೆಯ ಮರದಡಿಯ ಹುಲ್ಲು ಗುಡಿಸಲೆ ನನ್ನ ಗೆಳತಿ. ಹಾಲು ಬೆಳಕು ಹಾಗಿ ನನ್ನೂರಿಗೆ ಯಾಕೆ ಬರಲಿಲ್ಲ? ಸುತ್ತ ಮುತ್ತ ಕಲ್ಲು ಮುಳ್ಳು ಧೂಳು, ಆರಿಸಿ ತೋರಿಸಿ ಬರುವುದಾದರೆ ಬಾ, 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 ಬಾ. ಇದು ನನ್ನ ಮನೆ, ಇದು ನನ್ನ ಮನೆ.
ಅವಾಗ ದುನಿಯಾ ವಿಜಯ್ ಅವರ ಜಯಮ್ಮನ ಮಗ ಸಿನಿಮಾ ರಿಲೀಸ್ ಆಯ್ತು. ಆ ಸಿನಿಮಾ ನೋಡಿದ ಜಯಮ್ಮ ನನ್ನ ಹೆಸರಲ್ಲೂ ಒಂದು ಸಿನಿಮಾ ಬಂದಿದೆ ಅಂತ ತುಂಬಾ ಖುಷಿ ಪಟ್ಲು. ಆ ಸಿನಿಮಾ ನೋಡಿದ್ಮೇಲೆ ಇವತ್ತೋ ನಾಳೆನೋ ಸಾಯೋಳು ನಾನು, ಒಂದೇ ಒಂದು ಸಾರಿ ದುನಿಯಾ ವಿಜಯ್ ಅವ್ರನ್ನ ನೋಡಬೇಕು ಅಂತ ಕಾಯ್ತಿದ್ದಾಳೆ ಜಯಮ್ಮ. ಅದ್ರ ಬಗ್ಗೆ ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಏನಪ್ಪ, ಜಯಮ್ಮನ್ ಪಿಕ್ಚರ್ ತೆಗ್ದಿದ್ಯಲ್ಲ, ಇವಂದ ನಾಳೆ ಸಾಯೋಳು, ನಿನ್ನ ನೋಡ್ಬೇಕು ಅಂತ ಪೂರ್ತಿ ಆಸೆ ಅದೇ, ಬಂದ್ ಮಕ ತೋರ್ತೀಯ ಹೆಂಗಪ್ಪ? ವಿಜಯಕುಮಾರ, ನನ್ನ ಊರು ಕೊಡಿಯಾಲ ಕಣಪ್ಪ. ಏನೋ ನಿನ್ನ ಹೆಸರು ವಿಜಯಕುಮಾರ್ನಂತೆ, ನಾನು ಬಂದಂಗೆ ಬರ್ದಂಗೆ ಮಾತಾಡೀನಿ ಕಣಪ್ಪ. ನಾಳೆ ಇವತ್ತು ಸಾಯಂಗಿನಿಕಪ್ಪ. ವಿಜಯಕುಮಾರ, ನಿಮ್ಮನ್ನ ಒಂದ್ಸತಿ ನೋಡ್ಬೇಕು, ನಿಮ್ ತಾಯಿ ಹಂಗಲ್ವಾ, ಬಂದು ನನಗೆ ಮಕ ತೋರ್ಬಿಟ್ಟು ಹೋಗಪ್ಪ.
ಈ ವಿಡಿಯೋ ದುನಿಯಾ ವಿಜಯ್ ಸರ್ ತಲುಪೋ ತನಕ ಎಲ್ಲರೂ ಶೇರ್ ಮಾಡಿ. Thank you.